Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಕಸದಿಂದ ರಸ ಅನ್ನೋ ಒಂದು ಟಾಪಿಕ್ಕಲ್ಲಿ ಬಂದಿದ್ದೀನಿ. ಏನಪ್ಪ ಇದು ಕಸದಿಂದ ರಸ ಅಂದರೆ ನೋಡಿ, ಈ ಥರ ಒಂದು ಒಂದಷ್ಟು ಪರ್ಸ್ಗಳನ್ನ ಹೊಲ್ದಿದ್ದೀನಿ. ಇದನ್ನು ನೀವು ಮನೆಯಲ್ಲೇ ಇರುವಂಥ ಒಂದು ಇವಾಗ ಬ್ಲೌಸ್ ಪೀಸ್ ಆಗಲಿ, ಇವಾಗ ಅಷ್ಟು ಕೊಟ್ಟಿರ್ತಾರೆ, ಅದು ಏನಕ್ಕೂ ಯೂಸ್ ಆಗಲ್ಲ. ಆ ಥರ ಬ್ಲೌಸ್ ಪೀಸಲ್ಲೂ ಕೂಡ ನೀವು ಈ ಥರ ಸ್ಟಿಚ್ ಮಾಡಿ ನಿಮಗೂ ಇಟ್ಕೋಬೋದು, ಇಲ್ಲ ಬೇರೆಯವ್ರಿಗೂ ಹೊಲ್ಕೊಡ್ಬೋದು. ಓಕೆನಾ? ಇದು ಬ್ಲೌಸ್ ಪೀಸಲ್ಲಿ ಉಳಿದಿರುವಂಥ ಪೀಸಲ್ಲಿ ಹೊಲ್ದಿದ್ದೀನಿ ಇದನ್ನು. ಆ್ಯಕ್ಚುಲಿ ಇನ್ನೂ ಅವ್ರಿಗೆ ಬ್ಲೌಸ್ ಕೊಟ್ಟಿಲ್ಲ, ಅವ್ರಿಗೆ ಕೊಟ್ಟರೆ ತುಂಬ ಖುಷಿಯಾಗುತ್ತೆ ಅಂತ ಅನ್ಕೋತೀನಿ. ಒಂದೇ ಮ್ಯಾಚಿಂಗು ಸ್ಯಾರಿ ಬ್ಲೌಸ್ ಹಾಕ್ಕೊಂಡಾಗ ಒಂಥರ ಖುಷಿ ಕೊಡುತ್ತೆ. ಒಂದು ಪ ಒಂದು ಫೋನು, ಒಂದು ಚಿಲ್ಲರೆ ಕಾಸು ಇಟ್ಕೊಂಡು ಹೋಗೋಕ್ಕೇನೋ ತೊಂದರೆ ಇಲ್ಲ, ಚೆನ್ನಾಗಿದೆ. ಎಲ್ಲರೂ ಹೊರಗಡೆ ಹೋದಾಗ ಕೈಲಿ ಹಿಡ್ಕೊಂಡು ಹೋಗೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ನೀವೇ ನೋಡ್ತಿರ್ಬೋದು ಎಷ್ಟು ಸೂಪರಾಗಿ ಬಂದಿದೆ ಪರ್ಸು ಅಂತ. ಹಾಗೆ ನೀವು ಅಷ್ಟೇ ಇದನ್ನೇ ಒಂದು ಬಿಸ್ನೆಸ್ಸಾಗಿ ಮಾಡ್ಬೋದು. ಈಗಾಗಲೇ ಈಗಾಗಲೇ ನೋಡ್ತಿರ್ಬೋದು ನೀವು ಎಷ್ಟು ಜನ ಈ ಥರ ಇದೆಲ್ಲನೂ ಗಿಫ್ಟ್ ಪರ್ಪಸ್ಗೆ ಯೂಸ್ ಮಾಡ್ಕೋತಾರೆ. ಹಾಗಾಗಿ ನಾನು ಉಳಿದಿರೋ ಪೀಸಲ್ಲೆಲ್ಲ ಯಾಕೆ ಹೊಲಿಬಾರ್ದು, ಇವಾಗ ಎಷ್ಟೊಂದು ಪೀಸ್ಗಳು ಹಿಂಗೆ ವೇಸ್ಟಾಗಿ ಬಿದ್ದಿರುತ್ತೆ. ಅದಕ್ಕಾಗಿ ನೋಡಿ ಇನ್ನು ಒಂದಿಷ್ಟು ಹೊಲ್ದಿದ್ದೀನಿ, ಇನ್ನೂ ಒಂದಷ್ಟು ಪೀಸ್ ಇದೆ. ಆ್ಯಕ್ಚುಲಿ ಇದು ಒಂದು ಡ್ರೆಸ್ಸು ಇದು ಹೊಲ್ದಿದ್ದೀನಿ, ಆ ಡ್ರೆಸ್ ಮ್ಯಾಚಿಂಗ್ಗೆ ಹೊಲ್ದಿದ್ದೀನಿ. ಅವ್ರಿಗೂ ಎಷ್ಟು ತುಂಬ ಖುಷಿ ಆಗುತ್ತೆ ಆ್ಯಕ್ಚುಲಿ ಇದು ಕೊಟ್ಟರೆ. ಆ ಡ್ರೆಸ್ ಮ್ಯಾಚಿಂಗ್ ತೋರಿಸ್ತೀನಿ ಆಮೇಲೆ, ಓಕೆನಾ? ಡ್ರೆಸ್ ಯಾವಾಗಲಾದ್ರೂ ವೀಡಿಯೋ ಮಾಡಿದಾಗ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇದೆಲ್ಲ ಬ್ಲೌಸ್ ಪೀಸ್ದೆ ಉಳ್ದಿರೋ ಪೀಸ್ಗಳನ್ನೆಲ್ಲ ಇಟ್ಟು ಆಮೇಲೆ ಸಿಂಗಲ್ ಪೀಸಲ್ಲೇ ಹೊಲ್ದಿರೋದು, ಇದು ಒಂದೇ ಪೀಸಲ್ಲೇ ಹೊಲ್ದಿರೋದು. ಇದು ನೋಡಿ ಬ್ಲೌಸ್ ಈ ಥರ ಇದೆ. ಈ ಬ್ಲೌಸ್ ಪೀಸಲ್ಲಿ ಉಳ್ದಿರೋದ್ರಲ್ಲಿ ಇದನ್ನು ಬ್ಯಾಗ್ ಹೊಲ್ದಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಅವ್ರಿಗೂ ಎಷ್ಟು ಖುಷಿ ಆಗ್ಬೋದಲ್ಲ. ನಾನು ಇದಕ್ಕೊಂದು ಫಿಫ್ಟಿ ರುಪೀಸ್ ಚಾರ್ಜ್ ಮಾಡಿದ್ರೂ ಕೊಡ್ತಾರೆ, ಏನೋ ಒಂಥರ ಖುಷಿ ಆಗುತ್ತೆ, ಮ್ಯಾಚಿಂಗ್ ಇದೆ ಅಂದ್ಬಿಟ್ಟು ಕೊಡ್ತಾರೆ. ಹಾಗಾಗಿ ಅದನ್ನ ಹೇಳಿದ್ನಲ್ಲ, ಆ ಡ್ರೆಸ್ ಹೊಲ್ದಿದ್ದೀನಿ, ಅದನ್ನು ತೋರಿಸ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ಹಾಗಾಗಿ ಈ ಥರ ನೀವು ಮನೆಯಲ್ಲಿ ಉಳ್ದಿರೋ ಬ್ಲೌಸ್ ಪೀಸಲ್ಲಿ, ಸಾರಿ ಉಳ್ದಿರೋ ಬಟ್ಟೆ, ಟೈಲರಿಂಗ್ ಆದರೆ ಉಳ್ದಿರೋ ಬಟ್ಟೆಲಿ ಮಾಡ್ಬೋದು. ಇಲ್ಲ ನಿಮ್ಮ ಹತ್ರ ವೇಸ್ಟಾಗಿ ಬಿದ್ದಿರುತ್ತಲ್ಲ ಬ್ಲೌಸ್ ಪೀಸಸ್ಗಳಲ್ಲಿ, ನಿಮಗೂ ಹೊಲ್ಕೊಬೋದು, ಬೇರೆಯವ್ರಿಗೂ ಹೊಲ್ಕೊಡ್ಬೋದು, ನೀವು ಅದನ್ನೇ ಬಿಸ್ನೆಸ್ಸಾಗಿ ಕೂಡ ಮಾಡ್ಕೋಬೋದು, ಓಕೆನಾ? ಇವಾಗೆಲ್ಲ ಅರ್ಶಿನ ಕುಂಕುಮಕ್ಕೆ ಬ್ಲೌಸ್ ಪೀಸ್ ಬದಲು ಇದನ್ನೇ ಕೊಡ್ತಾರೆ, ಓಕೆನಾ? ಮತ್ತು ಆಮೇಲೆ ಗಿಫ್ಟ್ ಪರ್ಪಸ್ಸಿಂಗೆ ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು ಅಂದರೆ ಇದನ್ನೇ ಕೊಡ್ತಾರೆ. ಇದರಲ್ಲೇ ಸ್ವಲ್ಪ ಅರ್ಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು ಆ ಥರ ಇದೆ. ಹಾಗಾಗಿ ಇವಾಗ ಆಲ್ರೆಡಿ ಮದುವೆ ಮಾ ಮದುವೆ ಮಾಡಿದವರೆಲ್ಲ ಒಂದು ಲಗ್ನ ಪತ್ರಿಕೆ ಜೊತೆಗೆ ಈ ಥರ ಒಂದು ಗಿಫ್ಟ್ ಕೊಡ್ತಾರೆ, ಓಕೆನಾ? ಹಾಗಾಗಿ ಆ ಥರದಕ್ಕೆ ತಗೋತಾರೆ. ಹಾಗಾಗಿ ನಾನೇ ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ತು. ನಾನು ಉಳ್ದಿರೋ ಪೀಸಲ್ಲಿ ಒಂದಷ್ಟು ನಮ್ದು ಹೆಂಗೆ ಬ್ಯಾಂಗಲ್ ಸ್ಟೋರ್ ಇದೆಯಲ್ಲ, ಅಂದರೆ ಬ್ಯಾಂಗಲ್ಸ್ ಐಟಮ್ ಇಟ್ಟಿರೋದ್ರಿಂದ ಈ ಥರದ ಬ್ಯಾಗ್ಗಳು ಸೇಲ್ ಆಗುತ್ತೆ ಅಂದ್ಬಿಟ್ಟು ನಾನು ಒಂದಷ್ಟು ಹೊಲ್ದಿದ್ದೀನಿ. ಇನ್ನೂ ಒಂದಷ್ಟಿದೆ, ನೋಡೋಣ ನೆಕ್ಸ್ಟ್ ಟೈಮು ಟೈಮ್ ಫ್ರೀ ಮಾಡ್ಕೊಂಡು ಮಾಡ್ಕೊಂಡು ಹೊಲಿಯೋಣ ಅಂದ್ಬಿಟ್ಟು ಬಟ್ಟೆ ಎಲ್ಲ ಪೀಸೆಲ್ಲ ದೊಡ್ಡ ದೊಡ್ಡದು ಎತ್ತಿಕ್ಕಿದ್ದೀನಿ. ಆಮೇಲೆ ಸಿಂಗಲ್ ಪೀಸ್ ಬಟ್ಟೆ ಅಷ್ಟೇ, ಇದಕ್ಕೆ ಏನು ಡಬಲ್ ಕಟ್ ಮಾಡಬೇಕು ಏನಿಲ್ಲ. ಲೈನಿಂಗ್ ಪೀಸ್ ಬೇಕು, ಮತ್ತು ಮಾಮೂಲಿ ಒಂದು ಕ್ಯಾನ್ವಾಸ್ ಬೇಕು, ಮಾಮೂಲಿ ಒಂದು ಲೈನಿಂಗ್ ಬೇಕು, ಇಷ್ಟೇ ಇದು. ಆಮೇಲೆ ಜಿಪ್ಪು ಒಂದು ರನ್ನರ್ ಬಂದರೆ ಸಾಕು, ಓಕೆನಾ? ಆರಾಮಾಗಿ ಸ್ಟಿಚ್ ಮಾಡಿ ನೀವು ಆರಾಮಾಗಿ ಸೇಲ್ ಮಾಡ್ಬೋದು ಬಿಸ್ನೆಸ್. ಇವಾಗ ಎಷ್ಟೋ ಜನ ಇದರಲ್ಲೇ ನೀವು ನೋಡ್ತಾ ಇರ್ಬೋದು, ಯೂಟ್ಯೂಬಲ್ಲಾಗಲಿ ಇನ್ಸ್ಟಾ ಇನ್ಸ್ಟಾದಲ್ಲಾಗಲಿ ಈ ಥರದ ಬ್ಯಾಗ್ಗಳನ್ನ ಸ್ಟಿಚ್ ಮಾಡಿ ಮಾಡಿ ಎಷ್ಟು ಸೇಲ್ ಮಾಡ್ತಾಯಿದ್ದಾರೆ.
ಎಷ್ಟು ಆರ್ಡ್ರ್ ಬರ್ತಾಯಿದೆ ಅಂತ ಹೇಳ್ತಿದ್ದಾರೆ ಅಂತ ನೀವೇ ಯೋಚನೆ ಮಾಡ್ಬೋದು, ನೋಡ್ತಾ ಇರ್ಬೋದು, ಓಕೆನಾ? ನಾನಂತೂ ನೋಡ್ತಾ ಇದ್ದೀನಿ. ಹಂಗಾಗಿ ನನಗೂ ಅದಕ್ಕೇ ಯಾಕೆ ಇದನ್ನು ತೋರಿಸ್ಬಾರ್ದು, ಇವಾಗ ಬಂಡವಾಳ ಜಾಸ್ತಿ ಹಾಕಿ ಮಾಡೋಕ್ಕಾಗಲ್ಲ ಅನ್ನೋರು ಇದನ್ನು ಯೂಸ್ ಮಾಡ್ಕೋಬೋದು ನೋಡಿ. ಸ್ವಲ್ಪ ಸ್ವಲ್ಪನೇ ನೀವು ಇವಾಗ ನಿಮ್ಮ ಹತ್ರ ಇರೋ ಬ್ಲೌಸ್ ಪೀಸಲ್ಲೇ ಟ್ರೈ ಮಾಡಿ, ಅದರಲ್ಲಿ ಸ್ವಲ್ಪ ತೋರಿಸಿ ಯಾರಿಗಾದರೂ. ಈ ಥರ ನೋಡಿ ಕಲರ್ ಕಲರ್ ಕಾಣಿಸ್ತಾ ಇದ್ದರೆ ನಿಮ್ಮ ಅಕ್ಕಪಕ್ಕದವರೇ ತಗೋತಾರೆ, ಓಕೆನಾ? ಇದು ನೆಟ್ಟೆಡಲ್ಲಿ ನೆಟ್ಟೆಡ್ ಬಟ್ಟೆಯಲ್ಲಿ ಮಾಡಿದೆ, ಸ್ವಲ್ಪ ಬಟ್ಟೆ ಕಮ್ಮಿ ಆಯಿತು, ಆದರೂ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ ಬ್ಯಾಗ್ಗಳೆಲ್ಲ, ಯಾವುದು ಏನೂ ಇದಾಗಿಲ್ಲ. ರೆಡಿಮೇಡ್ ಬಟ್ಟೆ ರೆಡಿಮೇಡ್ ಪೌಚ್ಗಿಂತ ಚೆನ್ನಾಗಿ ಬಂದಿದೆ, ಓಕೆನಾ? ಹಂಗಾಗಿ ಇದನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ನೋಡೋಣ ಬನ್ನಿ, ತೋರಿಸ್ಕೊಡ್ತೀನಿ. ಇದಕ್ಕೆ ರನ್ನರು ರನ್ನರ್ ಜಿಪ್ಪು ಬೇಕು, ಯಾಕೆಂದರೆ ಇದಕ್ಕೆಲ್ಲ ರನ್ನರ್ ಜಿಪ್ಪೇ ಆಗೋದು, ಬೇರೆ ಜಿಪ್ಪೆಲ್ಲ ಸೆಟ್ಟಾಗಲ್ಲ. ಈ ಥರ ರನ್ನರು ಜಿಪ್ಪು ನಾನು ಜಾಸ್ತಿ ತಂದಿಟ್ಕೊಂಡಿದ್ದೀನಿ ನೋಡಿ, ಜಿಪ್ಪಾಗಲಿ ರನ್ನರ್ ಆಗಲಿ ಎಲ್ಲ ತಂದಿಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಆ ರೀತಿ ಜಾಸ್ತಿ ತಂದರೆ ಕಡಿಮೆನೂ ಬೀಳುತ್ತೆ ನಿಮಗೆ, ಹೋಲ್ಸೇಲಲ್ಲಿ ಕಡಿಮೆಗೆ ಸಿಗುತ್ತೆ, ಓಕೆನಾ? ನೀವು ಜಾಸ್ತಿ ಹೊಲಿತೀನಿ ಅಂದರೆ ಆ ಥರ ತಂದಿಟ್ಕೋಬೋದು. ಆಮೇಲೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಕಟ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು, ವೇಸ್ಟ್ ಆಗೋಲ್ಲ. ಇವಾಗ ಮಾಮೂಲಿ ಜಿಪ್ ತಂದರೆ ಅರ್ಧಕ್ಕರ್ಧ ವೇಸ್ಟ್ ಆಗಿಬಿಡುತ್ತೆ, ಆಮೇಲೆ ಜಿಪ್ ಚೆನ್ನಾಗಿರಲ್ಲ ಅದು, ಓಕೆನಾ? ಇದು ಜಿಪ್ಪು ಗಟ್ಟಿ ಇರುತ್ತೆ, ಆಮೇಲೆ ಬಾಳಿಕೆ ಬರುತ್ತೆ, ಎಷ್ಟು ಹೇಳಿದ್ರು ಕಿತ್ತೋಗಲ್ಲ. ಅದು ಮಾಮೂಲಿ ನೀವು ಡ್ರೆಸ್ಗಳು ಜಿಪ್ ಹಾಕಿದ್ರೆ ಕಿತ್ತೋಗ್ಬಿಡುತ್ತೆ. ನೀವೇನಾದರೂ ಈ ಥರದ ಬ್ಯಾಗ್ಗಳಲ್ಲಿ ಬೇಕು ಅಂದರೆ ಈ ರನ್ನರ್ ಜಿಪ್ಪನ್ನೇ ತಂದಿಟ್ಕೊಳ್ಳಿ, ಆಮೇಲೆ ವೇಸ್ಟ್ ಆಗೋಲ್ಲ. ಫಸ್ಟು ಈ ಥರ ಒಂದು ಲೈನಿಂಗ್ ಬಟ್ಟೆ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಮತ್ತು ಇದಕ್ಕೆ ನೀವು ಸೀರೆಗಳಲ್ಲಿ ಬರುತ್ತಲ್ಲ ಸ್ಪಂಜ್ ಥರ ಒಂದು ಮೆತ್ತಗಿರಲಿ ಅಂತ ಹಾಕಿರ್ತಾರೆ, ಆ ಥರದ್ದು ಬರುತ್ತೆ. ಅದನ್ನು ನೀವು ಇದಕ್ಕೆ ಮಧ್ಯದಲ್ಲಿ ಇಟ್ಟು ಸ್ಟಿಚ್ ಮಾಡಿದ್ರೆ ಸ್ಟಿಫ್ ಆಗಿರುತ್ತೆ. ನಿಮ್ಮದೇ ಏನಾದರೂ ಹೊಲಿತೀವಿ ಅಂದರೆ ಆ ಥರದ್ದು ವೇಸ್ಟಾಗಿ ಬಿಸಾಕಬೇಡಿ. ಯಾವಾಗಲೂ ಸೀರೆಲಿದ್ದಾಗ ಎತ್ತಿಟ್ಕೊಂಡು ಈ ಥರ ಪರ್ಸ್ಗಳು ಹೊಲ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದು ಇವಾಗ ಮದುವೆ ಮನೆಗಳಲ್ಲಿ ಕೊಡ್ತಾರಲ್ಲ ಬ್ಯಾಗ್ ಥರ ಇರುತ್ತೆ, ಅದು ಒಂಥರ ಬಟ್ಟೆ ಥರ ಇರುತ್ತಲ್ಲ, ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಅಂದರೆ ಇದು ನನಗೆ ಆಲ್ರೆಡಿ ಕೊಟ್ಟಿದ್ರು, ಆದರೆ ಚಿಕ್ಕದಾಗಿತ್ತು, ಅದು ಯೂಸ್ ಆಗಲಿಲ್ಲ. ಆಮೇಲೆ ಇದು ಒಳಗಡೆ ಸೀರೆ ಒಳಗಡೆ ಇದ್ದ ಪೀಸು ಅಷ್ಟೇ ಚಿಕ್ಕದಿತ್ತು. ಹಾಗಾಗಿ ನಾನೇನು ಮಾಡಿದೆ, ಕ್ಯಾನ್ವಾಸ್ ಕೊಡ್ತಾಯಿದ್ದೀನಿ. ನೀವು ಕ ನಿಮ್ಮ ಹತ್ರ ಇದ್ದರೆ ಕೊಡಿ, ಇಲ್ಲ ಅಂದರೆ ಕ್ಯಾನ್ವಾಸ್ ಕೊಟ್ಕೋಬೋದು, ಓಕೆನಾ? ಅಂದರೆ ಇದು ಏನಕ್ಕಪ್ಪ ಅಂದರೆ ಒಂಥರ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ, ಅದಕ್ಕೋಸ್ಕರ, ಓಕೆನಾ? ಇಲ್ಲ ಸೀರೆಯಲ್ಲಿ ಸ್ಪಂಜ್ ಥರ ಬರುತ್ತಲ್ಲ ಅದು ಕೊಡಿ, ಇಲ್ಲ ಕ್ಯಾನ್ವಾಸ್ ಕೊಡಿ, ಓಕೆನಾ? ಎರಡರಲ್ಲಿ ಒಂದು ಕೊಟ್ಟರೆ ಸಾಕು, ಎರಡು ಬೇಕಾಗಿಲ್ಲ. ಮತ್ತು ಒಂದು ಲೈನಿಂಗ್ ಪೀಸ್ ಬೇಕು. ಇದು ಉದ್ದ ಬಂದುಬಿಟ್ಟು ಹದಿನೈದು ಇಂಚು ತೊಗೊಂಡಿದ್ದೀನಿ, ಅಗಲ ಬಂದ್ಬಿಟ್ಟು ಹನ್ನೊಂದು ಇಂಚು, ನೆನ್ಪಿಟ್ಕೊಳ್ಳಿ. ಉದ್ದ ಬಂದ್ಬಿಟ್ಟು ಹದಿನೈದು ಇಂಚು, ಅಗಲ ಬಂದ್ಬಿಟ್ಟು ಹನ್ನೊಂದು ಇಂಚು. ಇದಿಷ್ಟು ಕಟ್ ಮಾಡ್ಕೊಳ್ಳಿ ಫಸ್ಟು ಲೈನಿಂಗ್ನ. ಮತ್ತು ಇದೇ ಅಳತೆಗೆ ನೀವು ಕ್ಯಾನ್ವಸ್ಸು ಮತ್ತು ಮಾಮೂಲಿ ರೆಡಿ ಪೀಸ್ ಬೇಕು ನಮಗೆ, ಮೇಲ್ಗಡೆ ಹಾಕ್ತೀವಲ್ಲ ಅದೂ ಅಷ್ಟೇ ಸೇಮ್ ಇದರ ಅಳತೆಗೆ ಕಟ್ ಮಾಡ್ಕೊಳ್ಳಿ. ನಾನು ಹೇಳಿದ್ನಲ್ಲ ಇದು ಸ್ಪಂಜ್ ಥರ ಸೀರೆಯಲ್ಲಿ ಬರುತ್ತಲ್ಲ ಅದು ಹಾಕೋಣ ಅಂತ ನೋಡಿದೆ, ಸಾಕಾಗಿಲ್ಲ ಅದು ನನಗೆ. ಅದಕ್ಕೆ ಅದು ಬೇ ಇದ್ದರೆ ನಿಮ್ಮ ಹತ್ರ ಹಿಂಗೆ ಸೀರೆಯಲ್ಲಿ ಬರ್ತಾ ಇರುತ್ತಲ್ಲ ಎತ್ತಿಟ್ಕೊಂಡಿದ್ರೆ ಯೂಸ್ ಮಾಡ್ಕೊಳ್ಳಿ, ಒಂಥರ ಮೆತ್ತಗೆ ಪರ್ಸು ಚೆನ್ನಾಗಿ ಬರುತ್ತೆ, ಓಕೆನಾ? ಅದಿಲ್ಲ ಅಂದರೆ ಹೇಳಿಲ್ಲ ಈ ಥರ ಕ್ಯಾನ್ವಾಸ್ ಹಾಕೋಬೋದು. ಇಲ್ಲ ಅಂದರೆ ನಾನು ಹೇಳಿದ್ನಲ್ಲ ಮದುವೆಗಳಲ್ಲಿ ತೆಂಗಿನಕಾಯಿ ತಾಂಬೂಲ ಕೊಡ್ತಾರಲ್ಲ, ಆ ಥರದ್ದು ಬ್ಯಾಗ್ ಥರ ಇರುತ್ತೆ. ಆಮೇಲೆ ಇನ್ನೂ ಸುಮಾರು ಬ್ಯಾಗ್ಗಳು ಆ ಥರ ಬಟ್ಟೆ ಬ್ಯಾಗ್ ಇರುತ್ತೆ, ಅದನ್ನು ಯೂಸ್ ಮಾಡ್ಕೋಬೋದು ನೀವು. ಅಕ್ಕಿ ಚೀಲಗಳಲ್ಲೆಲ್ಲ ಬರುತ್ತೆ, ಆ ಥರದ್ದು ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಇದೂ ಯೂಸ್ ಆಗುತ್ತೆ. ಇಲ್ಲಾಂದರೆ ಮಾಮೂಲಿ ಕ್ಯಾನ್ವಾಸ್ ಆದರೂ ತಂದು ಯೂಸ್ ಮಾಡ್ಕೋಬೋದು. ಹಿಂಗೆ ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ, ಒಂಥರ ನೀಟಾಗಿರುತ್ತೆ. ಅಂದರೆ ಸ್ಟ್ರೈಟಾಗಿ ಹೊಲಿಗೆ ಹಾಕೋ ಇದು ಕಟ್ ಮಾಡೋದ್ರಿಂದ ಒಂದೇ ಲೆವೆಲಿಗೆ ಬರುತ್ತೆ ಅಂತ ಅಷ್ಟೇ. ನೀವು ಸ್ಟಿಚಿಂಗ್ ಮಾಡುವಾಗ ಮಾರ್ಕಿಂಗು ನೀಟಾಗಿರಬೇಕು ಅಷ್ಟೇ. ಈ ರೀತಿ ಹನ್ನೊಂದು ಇಂಚು ಉದ್ದ ಹದಿನೈದು ಇಂಚು ಕಟ್ ಮಾಡ್ಕೊಂಡಿದ್ದೀನಿ, ಜಾಯಿಂಟ್ ಮಾಡಿಕೊಂಡು ಲೈನಿಂಗ್ನ. ಇವಾಗ ಇದ್ರ ಮೇಲೆ ಇದು ಹೇಳಿದ್ನಲ್ಲ ಕ್ಯಾನ್ವಾಸ್ ಕ್ಯಾನ್ವಾಸ್ ಹಾಕೋತಿದ್ದೀನಿ. ಸಾಕಾಗಿಲ್ಲ ಅದು ಬಟ್ಟೆ, ಇಲ್ಲಾಂದರೆ ಅದನ್ನೇ ಕೊಡೋಣ ಅಂದ್ಕೊಂಡೆ. ಅದರಲ್ಲಿ ಎರಡರಲ್ಲಿ ಒಂದು ಕೊಡಿ, ನೀವೇನು ಎಲ್ಲನೂ ಕೊಡೋದು ಬೇಡ. ಕ್ಯಾನ್ವಾಸ್ ಕೊಡಿ, ಇಲ್ಲ ಸ್ಪಂಜ್ ಥರ ಇದ್ದರೆ ಅದೇ ಸಾಕು. ಅದೊಂದು ಒಂದು ಲೈನಿಂಗ್ ಬಟ್ಟೆ, ಮಾಮೂಲಿ ಮೇನ್ ಪೀಸ್ ಮೂರು ಕೊಟ್ಟರೆ ಸಾಕು. ನಾನಿವಾಗ ಕ್ಯಾನ್ವಾಸು, ಲೈನಿಂಗು ಮತ್ತು ಮೇನ್ ಪೀಸು ನೋಡಿ ಈ ಥರ ನಾನು ಹೇಳಿದ್ನಲ್ಲ, ಮದುವೆ ಮನೆಯಲ್ಲೆಲ್ಲ ಕೊಡ್ತಾರಲ್ಲ, ಇದನ್ನು ಕೊಡ್ಬೋದು. ಆದರೆ ಇದು ಸಾಕಾಗಿಲ್ಲ. ಹಾಗಾಗಿ ನೀವು ಆಲ್ರೆಡಿ ಪರ್ಸ್ಗಳಲ್ಲಿ ನೋಡಿರ್ತೀರ, ಇದ್ರನ್ನ ಈ ಥರದ್ದೇ ಕೊಟ್ಟಿರೋದು ಜಾಸ್ತಿ. ಆ ಥರ ಸಿಗುತ್ತೆ. ಸದ್ಯಕ್ಕೆ ನೀವು ಈಗ ಸ್ಟಿಚ್ ಮಾಡೋರಾದರೆ ಇಷ್ಟರಲ್ಲೇ ಮಾಡಿ, ಅಷ್ಟೊಂದು ಹೆವಿಯಾಗಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಚಿಕ್ಕದಾಗಿ ಸ್ಟಾರ್ಟ್ ಮಾಡ್ತಿದ್ದೀರ, ಚಿಕ್ಕದಾಗಿ ಈ ಥರ ಕ್ಯಾನ್ವಾಸ್ ತಂದಿಟ್ಕೊಂಡ್ರು ಆಗುತ್ತೆ, ಓಕೆನಾ? ಇವಾಗ ಅದೆಲ್ಲ ಮ ನಿಮ್ಮ ಒಬ್ರಿಗೆ ಹೊಲ್ಕೊಳ್ಳೋದಾದರೆ ಅದು ಸಾಕು. ನೀವು ಜಾಸ್ತಿ ಹೊಲಿತೀನಿ ಅಂದರೆ ಈ ಥರ ಕ್ಯಾನ್ವಾಸೇ ತೊಗೊಬನ್ನಿ, ಪರವಾಗಿಲ್ಲ, ನಡೆಯುತ್ತೆ, ಓಕೆನಾ? ಆಮೇಲೆ ಮತ್ತೆ ಅದನ್ನ ಇನ್ನೂ ಅದು ಅದು ತಾನು ತಾನಲ್ಲೇ ತೊಗೊಂಡ್ರೆ ಕಡಿಮೆ ಸಿಗುತ್ತೆ. ಆದರೆ ನೋಡೋಣ, ನಾನು ತಂದಿಲ್ಲ, ಒಟ್ಟಲ್ಲಿ ಸಿ ಕಡಿಮೆಗೆ ಸಿಗುತ್ತೆ. ನಾನು ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡ್ತಾಯಿರೋದು. ಇವಾಗ ಮೇನ್ ಪೀಸ್ನ ಕಟ್ ಮಾಡ್ಕೊತಾ ಇದ್ದೀನಿ ಅದೇ ಅಳತೆಗೆ. ಇವಾಗ ಕಟ್ ಮಾಡಿಕೊಂಡು ಸುತ್ತ ಮೂರು ಪೀಸನ್ನು ಸ್ಟಿಚ್ ಹಾಕ್ಕೋಬೇಕು. ನೀಟಾಗಿ ಈ ರೀತಿ ಕಟ್ ಮಾಡ್ಕೊಂಬಿಟ್ಟು ಮೂರೂ ಕೆಳಗಡೆ ಮೇನ್ ಪೀಸು, ಮಧ್ಯದಲ್ಲಿ ಕ್ಯಾನ್ವಸ್ಸು, ಅದ್ರ ಮೇಲೆ ಲೈನಿಂಗ್ ಬಟ್ಟೆ. ನಾನು ಇದು ಮ್ಯಾಚಿಂಗ್ ಇರಲಿಲ್ಲ, ಒಳಗಡೆ ಹೋಗುತ್ತಲ್ಲ ಅಂದ್ಬಿಟ್ಟು ಅದೇ ಹಾಕಿದ್ದೀನಿ, ಓಕೆನಾ? ಏನು ತೊಂದರೆ ಏನಿಲ್ಲ. ಅದೇ ಕಲರ್ ದಾರ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೀಟಾಗಿ ಮೂರು ಪೀಸನ್ನು ಸುತ್ತ ಸ್ಟಿಚ್ ಹಾಕ್ಕೊಳ್ಳಿ. ಸುತ್ತ ಸ್ಟಿಚ್ ಹಾಕ್ಕೊಂಡಾಗ ನಿಮಗೆ ಎಕ್ಸ್ಟ್ರಾ ಬಟ್ಟೆ ಆ ಕಡೆ ಈ ಕಡೆ ಬರುತ್ತಲ್ಲ, ಅದನ್ನು ಆ ಸ್ಟಿಚಿಂಗ್ ಹಾಕ್ಕೊಂಡಾದಮೇಲೆ ಕಟ್ ಮಾಡಿ ತೆಗೆದುಬಿಡಿ. ಆವಾಗ ಏನಾಗುತ್ತೆ, ನಮ್ಗೆ ಎಕ್ಸ್ಟ್ರಾ ಬಟ್ಟೆ ಬಂದಿದ್ದೆಲ್ಲ ಆ ಕಡೆ ಈ ಕಡೆ ಹೋಗುತ್ತೆ, ಓಕೆನಾ? ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಆಮೇಲೆ ನಾನು ಹೇಳ್ದಾಗೆ ಆ ಕಡೆ ಈ ಕಡೆ ಎಕ್ಸ್ಟ್ರಾ ಬಟ್ಟೆ ಬಂದಿದ್ದನ್ನ ಕಟ್ ಮಾಡ್ಕೊಂಬಿಟ್ರೆ ನೀಟಾಗಿರುತ್ತೆ. ಇಷ್ಟೇ ಇದು, ಒಂದೇ ಪೀಸಲ್ಲಿ ಈ ಥರ ಸ್ಟಿಚ್ ಮಾಡ್ಕೊಂಬಿಟ್ಟು ನೀವು ಇವಾಗ ಮೇನ್ ಆ ಕಡೆ ಈ ಕಡೆ ಜಿಪ್ ಅಟ್ಯಾಚ್ ಮಾಡ್ಕೊಳ್ಳೋದು. ಈ ಜಿಪ್ ಅಟ್ಯಾಚ್ ಮಾಡೋಕ್ಕೆ ಮುಂಚೆ ಫಸ್ಟ್ಗೆ ನಾವು ಟ್ಯಾಗ್ ರೆಡಿ ಮಾಡ್ಕೋಬೇಕಾಗುತ್ತೆ, ಓಕೆನಾ? ದಾರ ಬೇಕು, ಅದು ಫಸ್ಟಿಗೆ ನಾವು ಟ್ಯಾಗ್ ರೆಡಿ ಮಾಡ್ಕೊಂಬಿಟ್ರೆ ಅದಕ್ಕಿಟ್ಟು ಅಟ್ಯಾಚ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಅದಕ್ಕೆ ಅದಕ್ಕೆ ಫಸ್ಟು ನೀವು ಫಸ್ಟೇ ದಾರ ರೆಡಿ ಮಾಡ್ಕೊಂಬಿಡ್ಬೇಕು. ದಾರ ಬಂದ್ಬಿಟ್ಟು ಹನ್ನೆರಡು ಇಂಚು ತೊಗೊಂಡ್ರೆ ಸಾಕು. ಈ ಬ್ಯಾಗ್ಗೆ ಉದ್ದ ಬಂದ್ಬಿಟ್ಟು ಒಂದು ಹನ್ನೆರಡು ಇಂಚಿಗೆ ತೊಗೊಳ್ಳಿ. ಆಮೇಲೆ ಮತ್ತೆ ಇದು ಮೇಲ್ಗಡೆ ಡಿಸೈನ್ ಮಾ ಸ್ಟಿಚ್ ಮಾಡ್ತಾಯಿದ್ದೀನಿ. ನೀವು ಬಾಕ್ಸು, ಸ್ಕ್ವಯರು ನಿಮ್ಗೆ ಯಾವ ಥರ ಬೇಕೋ ಆ ಥರ ಸ್ಟಿಚ್ ಮಾಡ್ಕೋಬೋದು. ನಾನೊಂದು ಆ ಕಡೆ ಮೂಲೆ ಈ ಕಡೆ ಮೂಲೆಗೆ ಜಾಯಿಂಟ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಏನಕ್ಕಪ್ಪ ಇದು ಅಂದರೆ, ಆಮೇಲೆ ಕ್ಯಾನ್ವಸ್ಸು ಇದೆಲ್ಲ ಹಾಕಿರ್ತೀವಲ್ಲ, ಸ್ಟಿಫಾಗಿರುತ್ತೆ. ಆಮೇಲೆ ಆ ಕಡೆ ಈ ಕಡೆ ಜರ್ಗೆಲ್ಲ ನೀಟಾಗಿರುತ್ತೆ ಅಂತ.
ಒಂಥರ ಸ್ಟಿಚಿಂಗ್ ಹಾಕಿದಾಗ ಒಂದು ಸ್ಟಿಫಾಗಿ ಕುತ್ಕೊಳ್ಳುತ್ತೆ ಅಂತ ಅನ್ನೋದಕ್ಕೋಸ್ಕರ ಈ ಥರ ಸ್ಟಿಚಿಂಗ್ ಹಾಕ್ಕೊಳ್ಳೋದು, ಓಕೆನಾ. ನಿಮಗೆ ಚಿಕ್ಕ ಚಿಕ್ಕದಾಗಿ ಬಾಕ್ಸ್ ಥರನಾದರೂ ಹಾಕ್ಕೋಬೋದು, ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಥರ ಮಾಡ್ಕೋಬೋದು. ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕಂದ್ರೆ ನಿಮ್ಗೆ ಯಾವ ಡಿಸೈನ್ ಬೇಕೋ ಅದು ಮಾಡ್ಕೋಬೋದು. ನಾನು ಸುಮ್ಮನೆ ಸಿಂಪಲ್ಲಾಗಿ ಮೂಲೆ ಮೂಲೆಗೆ ಸ್ಟಿಚ್ ಮಾಡಿ ರೆಡಿ ಮಾಡಿದ್ದೀನಿ, ಓಕೆನಾ. ಇವಾಗ ಈ ಥರ ಫೋಲ್ಡ್ ಮಾಡಿಕೊಂಡು ಮಧ್ಯಕ್ಕೆ ಮಾರ್ಕ್ ಮಾಡ್ಕೋಬೇಕು. ಮಧ್ಯಕ್ಕೆ ಮಾರ್ಕ್ ಮಾಡಿಕೊಂಡು ಆ ಕಡೆ ಎರಡು ಇಂಚು ಈ ಕಡೆ ಎರಡು ಇಂಚು ಗೆ ಮಾರ್ಕ್ ಮಾಡ್ಕೊಳ್ಳಿ. ಏನಕ್ಕೆ ಅಂದರೆ ಟ್ಯಾಗ್ ಇಡೋದಕ್ಕೆ, ಓಕೆನಾ. ಕರೆಕ್ಟಾಗಿ ಮಧ್ಯೆ ನ್ಯಾಚ್ ಹಾಕೊಬಿಡಿ. ಆ ನ್ಯಾಚಿಂದ ಆ ಕಡೆಗೆ ಎರಡು ಇಂಚು ಈ ಕಡೆಗೆ ಎರಡು ಇಂಚು ಮಾರ್ಕ್ ಮಾಡಿ, ಅದು ಟ್ಯಾಗ್ ಹಾಕ್ಕೊಳ್ಳೋಕ್ಕೆ ಒಂದು ಮಾರ್ಕಿಂಗು ಅಷ್ಟೇ, ಓಕೆನಾ. ನೋಡಿ, ನಾನು ಹನ್ನೆರಡು ಇಂಚು ತೊಗೊಂಡಿದ್ದೀನಿ, ಸಾಕು. ಇದಕ್ಕೆ ಹನ್ನೆರಡು ಇಂಚಾದರೆ ಸಾಕು, ಅದಕ್ಕಿಂತ ಉದ್ದ ಇದ್ದರೆ ಚೆನ್ನಾಗಿರಲ್ಲ. ಹನ್ನೆರಡು ಇಂಚು ತೊಗೊಳ್ಳಿ. ಬಟ್ಟೆನ ಇದು ಒಂದು ಒಂದು ಇಂಚು ಬರೋ ಥರ ಒಂದೂವರೆ ಇಂಚು ಕಟ್ ಮಾಡ್ಕೊಳ್ಳಿ. ಒಂದು ಇಂಚು ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಇನ್ನೌಟ್ ಮಾಡಿಬಿಡಿ. ಹಾಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಈ ಥರ ಸ್ಟಿಚ್ ಮಾಡಿ ಇನ್ನೌಟ್ ಮಾಡಿಬಿಡಿ. ಯಾಕೆಂದರೆ ಇದು ದೊಡ್ಡ ಅಗಲ ಬರೋದ್ರಿಂದ ಏನು ತೊಂದರೆ ಏನಿಲ್ಲ, ಆರಾಮಾಗಿ ನೀವು ಇನ್ನೌಟ್ ಮಾಡ್ಕೋಬೋದು, ಓಕೆನಾ. ನೀಟಾಗಿ ಈ ಥರ ಸ್ಟಿಚ್ ಮಾಡಿಕೊಂಡು ಆಮೇಲೆ ಅದನ್ನು ಒಂದು ಸೂಜಿ ತೊಗೊಳ್ಳಿ. ಸೂಜಿಗೆ ಒಂದು ಹತ್ತೆರಡು ಹನ್ನೆರಡೆಲ್ಲ ದಾರ ತೊಗೊಂಡು ಅದಕ್ಕೆ ನಾಟ್ ಹಾಕ್ಕೊಳ್ಳಿ. ಅದಕ್ಕೆ ನಾಟ್ ಹಾಕ್ಕೊಂಡು ಆಮೇಲೆ ಅದನ್ನು ಉಲ್ಟಾ ತಿರುಗಿಸ್ಕೋಬೇಕಾಗುತ್ತೆ. ನಾವು ಬಂದ್ಬಿಟ್ಟು ಚಿಕ್ಕ ಡೋರಿನೂ ಇದೇ ರೀತಿಯೇ ಮಾಡೋದು. ನಾನು ಸಣ್ಣದು ಡೋರಿ ಬರುತ್ತಲ್ಲ, ಅದನ್ನು ಸೇಮ್ ಇದೇ ರೀತಿಯೇ ಮಾಡೋದು. ಇದನ್ನು ಅದೇ ರೀತಿಯೇ ಮಾಡಿ ಇದನ್ನು ಇನ್ನೂ ಈಸಿಯಾಗಿ ಬಂದ್ಬಿಡುತ್ತೆ. ದೊಡ್ಡದ ಬಟ್ಟೆ ಅಗಲ ಇದೆಯಲ್ಲ, ಹಾಗಾಗಿ ಬೇಗನೆ ತೆಗೆದು ಬಿಡ್ಬೋದು, ಏನು ತೊಂದರೆ ಏನಿಲ್ಲ. ಒಂದು ಸೆಕೆಂಡಲ್ಲೇ ಬಂದ್ಬಿಡುತ್ತೆ. ಈ ರೀತಿ ಸೂಜಿನ ತೋರಿಸಿ ತೆಗೆದ್ರೆ, ಆ ಕಡೆ ಎಳೆದ್ರೆ ಬಟ್ಟೆ ಇನ್ನೌಟ್ ಆಗುತ್ತೆ, ಓಕೆನಾ. ಡೋರಿ ಇವಾಗ ಅದನ್ನು ಎರಡು ಕಡೆಗೆ ಹೋಗ್ಬೇಕಲ್ಲ, ಹನ್ನೆರಡು ಹನ್ನೆರಡು ಇಂಚ್ ಬೇಕು. ಒಂದು ಕಡೆಗೆ ಹನ್ನೆರಡು, ಇನ್ನೊಂದು ಕಡೆಗೆ ಹನ್ನೆರಡು, ನಾನು ಎರಡು ಒಟ್ಟಿಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ಕಟ್ ಮಾಡಿ ಆ ಕಡೆಗೊಂದು ಈ ಕಡೆಗೊಂದು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ, ಓಕೆನಾ. ಈ ರೀತಿ ನೀಟಾಗಿ ಸ್ಟಿಚ್ ಮಾಡಿ ತೆಗೆದುಬಿಡಿ, ಆಯಿತಾ. ಡೋರಿ ರೆಡಿ ಆಯಿತು. ಇವಾಗ ಮಧ್ಯೆ ಕಟ್ ಮಾಡಿಕೊಂಡು ನಾನು ಹೇಳಿದ್ನಲ್ಲ, ಇವಾಗ ಅದನ್ನು ಮಧ್ಯದಲ್ಲಿ ನ್ಯಾಚ್ ಹಾಕ್ಕೋಬೇಕು. ಏನು ಪರ್ಸ್ ರೆಡಿ ಮಾಡ್ತಾಯಿದ್ದೀವಲ್ಲ, ಅದನ್ನು ಮಧ್ಯದಲ್ಲಿ ನ್ಯಾಚ್ ಹಾಕ್ಕೋಬೇಕು. ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಂಡು ಅದನ್ನು ಆ ಕಡೆ ಎರಡು ಇಂಚು ಈ ಕಡೆ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿ ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಂಡು ಆ ನ್ಯಾಚ್ ಪಕ್ಕ ಆ ಕಡೆ ಎರಡು ಇಂಚು ಈ ಕಡೆ ಎರಡು ಇಂಚು ಬರೋ ಥರ ಈ ರೀತಿ ನ್ಯಾಚ್ ಹಾಕ್ಕೊಳ್ಳಿ. ಇವಾಗ ನಮಗೆ ಆ ನ್ಯಾಚ್ ಹತ್ರ ಡೋರಿ ಹಾಕ್ಕೊಳ್ಳಿ, ಆಗ ಒಂದೇ ಲೆವೆಲ್ಗೆ ಬರುತ್ತೆ, ಓಕೆನಾ. ಆ ಕಡೆ ಈ ಕಡೆ ಎರಡು ಕಡೆಯೂ ಒಂದೇ ಸಮನಾಗಿ ಬರುತ್ತೆ ಡೋರಿ ಟ್ಯಾಗ್. ಈಗ ಅಲ್ಲಿ ಟ್ಯಾಗ್ನ ಇಟ್ಟು ಸ್ಟಿಚ್ ಮಾಡ್ಕೋಬೇಕು ಎರಡು ಕಡೆಯೂ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಸೇಮ್ ಅದೇ ರೀತಿಯೇ ಈ ರೀತಿ ಮಾರ್ಕ್ ಮಾಡ್ಕೊಂಬಿಟ್ಟು ಆ ಟ್ಯಾಗ್ನಲ್ಲಿ ಮಾರ್ಕ್ ಇರುತ್ತಲ್ಲ ಅದ್ರ ಮೇಲೆ ಇಟ್ಟು ಸ್ಟಿಚ್ ಮಾಡ್ಕೊಳ್ಳಿ.
ನಾನು ತೋರಿಸ್ತಾ ಇದ್ದೀನಲ್ಲ ಅದೇ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ಅಟ್ಯಾಚ್ ಆಗುತ್ತೆ. ಇದು ಇನ್ಔಟ್ ಮಾಡಬೇಕು ಅಂತ ಅಷ್ಟೇ, ಆಮೇಲೆ ಇಟ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಇವಾಗ ಈ ಜಿಪ್ ರನ್ನರ್ ಜಿಪ್ ಹಾಕ್ತೀವಲ್ಲ ಜಿಪ್ಪನ್ನ, ಆವಾಗ ಒಳಗಡೆ ಫೋಲ್ಡಿಂಗ್ ಆಗುತ್ತೆ, ಫಿನಿಶಿಂಗ್ ಇರುತ್ತೆ ಅಂತ ಈ ರೀತಿ ಡಬಲ್ ಈ ಥರ ಫೋಲ್ಡ್ ಮಾಡ್ಕೊಂಡು ಆ ಕಡೆ ಈ ಕಡೆಗೆ ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ಡೋರಿ ಅಟ್ಯಾಚ್ ಆಗುತ್ತೆ. ಈಗ ಜಿಪ್ ಅಟ್ಯಾಚ್ ಮಾಡ್ಕೋಬೇಕು. ಡಿಪ್ಪು ಜಿಪ್ಪನ್ನ ಸೀದಾ ಇಟ್ಕೊಳ್ಳಿ, ಅದನ್ನು ಆಮೇಲೆ ಹಿಂಗೆ ಉಲ್ಟಾ ತಿರುಗಿಸಿ, ಓಕೆನಾ. ಇದು ಸ್ವಲ್ಪ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಈ ಥರ ಸೀದಾ ಬಂದಿದ್ದೆ ಆ ಥರ ಹಿಂಗೆ ಉಲ್ಟಾ ತಿರುಗಿಸಿ ಸ್ಟಿಚ್ ಮಾಡ್ಕೊಳ್ಳಿ, ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಅದು ಒಂದು ನೀವು ಒಂದು ಎರಡು ಮೂರು ಹೊಲಿದ್ರೆ ಒಂದು ಐಡಿಯಾ ಬರುತ್ತೆ, ಓಕೆನಾ. ಒಂದು ಹೊಲಿದ್ರೆ ನಿಮ್ಗೆ ಗೊತ್ತಾಗಲ್ಲ, ಕನ್ಫ್ಯೂಸ್ ಆಗುತ್ತೆ. ಆಮೇಲೆ ಅದು ಅಲ್ಲದೆ ಸಪ್ರೇಟ್ ಮಾಡಿಬಿಟ್ರೆ ಜಿಪ್ಪನ್ನ ಉಲ್ಟಾ ಸೀದಾ ಕರೆಕ್ಟಾಗಿ ನೋಡ್ಕೊಂಡು ಸ್ಟಿಚ್ ಮಾಡಬೇಕು. ಕರೆಕ್ಟಾಗಿ ಸೀದಾ ಬರೋ ಥರ, ಒಂದೊಂದು ಉಲ್ಟಾವಾಗ್ಬಿಡುತ್ತೆ. ನೀವು ಅದೊಂದು ಗಮನದಲ್ಲಿಟ್ಟುಕೊಂಡು ಸ್ಟಿಚ್ ಮಾಡಿ, ಓಕೆನಾ. ಸೀದಾ ಬರೋ ಥರ ಇಲ್ಲ ನಾನು ತೋರಿಸಿದ್ದೀನಲ್ಲ, ಅದನ್ನ ಗಮನದಲ್ಲಿಟ್ಕೊಂಡು ಆ ಥರನೇ ಸ್ಟಿಚ್ ಮಾಡಿ. ಇವಾಗ ಇದನ್ನು ಹಂಗೆ ಫೋಲ್ಡ್ ಮಾಡ್ಕೊಂಬಿಡಿ, ಕೆಳಗಡೆ ಈ ರೀತಿ ಫೋಲ್ಡ್ ಮಾಡಿಕೊಂಡ್ರೆ ಆರಾಮಾಗಿ ಡಬಲ್ ಸ್ಟಿಚ್ ಆಗುತ್ತೆ. ಆಮೇಲೆ ಒಂದೇ ಪೀಸಲ್ಲಿ ಸ್ಟಿಚ್ ಮಾಡ್ತಾಯಿರೋದು ಇದನ್ನು, ದೊಡ್ಡದೇನೋ ದೊಡ್ಡದೇ ಹದಿನೈದು ಇಂಚು ಪೀಸ್ ತೊಗೊಂಡು ಸ್ಟಿಚ್ ಮಾಡ್ತಾಯಿರೋದು. ಬೇರೆದಾದರೆ ಎರಡು ಪೀಸು ಮೂರು ಪೀಸು ಕಟ್ ಮಾಡಿ ಸ್ಟಿಚ್ ಮಾಡೋಕ್ಕೆ ಹಿಂಸೆ ಆಗುತ್ತೆ, ಓಕೆನಾ. ಅದ್ರ ಬದಲು ಈ ರೀತಿ ಮಾಡ್ಕೊಳ್ಳಿ ನೋಡಿ, ಈ ಕಡೆದು ಅದೇ ರೀತಿಯೇ ಸೀದಾ ಇಟ್ಕೊಳ್ಳಿ, ಆಮೇಲೆ ಹಿಂಗೆ ಉಲ್ಟಾ ಇಟ್ಟು ಸ್ಟಿಚ್ ಮಾಡ್ಕೊಳ್ಳಿ, ಆಯಿತಾ. ಇದೂ ಅಷ್ಟೇ ಹಂಗೆ ಸ್ಟಿಚ್ ಮಾಡಿಬಿಟ್ಟು ಮತ್ತೆ ಅದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಈ ರೀತಿ ಸ್ಟಿಚ್ ಮಾಡಿ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಂಡ್ರೆ ಒಂಥರ ನೀಟಾಗಿರುತ್ತೆ. ಅದು ಜಿಪ್ಪು ಸಿಕ್ಕಾಕೊಳ್ಳಲ್ಲ. ಈ ಥರ ನೀಟಾಗಿ ಕೆಳಗಡೆ ಫೋಲ್ಡಿಂಗ್ ಮಾಡಿಬಿಟ್ರೆ ನೀಟಾಗಿರುತ್ತೆ. ಆಮೇಲೆ ಜಿಪ್ಪು ಸ್ಟಕ್ ಆಗಲ್ಲ. ಈ ರೀತಿ ನಾನು ಸ್ಟಿಚ್ ಮಾಡ್ತಾಯಿದ್ದೀನಲ್ಲ, ಎರಡು ಕಡೆಯೂ ಅದೇ ರೀತಿ ಜಿಪ್ಪನ್ನ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡ್ಕೊಂಬಿಡಿ. ಈ ರೀತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಆಮೇಲೆ ಇದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಫಸ್ಟ್ ಈ ಥರ ಸ್ಟಿಚ್ ಮಾಡ್ಕೊಂಡಾದಮೇಲೆ ಈಗ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ ನೀಟಾಗಿ. ನೀಟಾಗಿ ಮಾರ್ಕ್ ಮಾಡಿಕೊಂಡು ಅದು ಸ್ಟಿಚಿಂಗ್ ಸರಿಯಾಗಿರಲಿಲ್ಲ, ಅದಕ್ಕೆ ತಿರ್ಗಾ ಸ್ಟಿಚ್ ಹಾಕಿದೆ. ಮತ್ತು ಇವಾಗ ಈ ರೀತಿ ನೀಟಾಗಿ ಇಟ್ಕೊಂಡು ಜಿಪ್ ಹಾಕ್ಕೋಬೇಕು, ರನ್ನರ್ ಹಾಕ್ಕೋಬೇಕು. ರನ್ನರ್ ಹಾಕ್ಕೋಬೇಕಾದ್ರೆ ತುದಿಲಿ ಒಂಚೂರು ತೆಗೆದ್ಬಿಟ್ಟು ಅದು ಕಡ್ಡಿ ಥರ ಮಾಡ್ಕೊಳ್ಳಿ, ನಿಮಗೆ ಈಸಿಯಾಗಿ ಹೋಗುತ್ತೆ. ಹಂಗೆ ಹಾಕ್ಕೊಳಕ್ಕೆ ಹೋದರೆ ಕನ್ಫ್ಯೂಸ್ ಆಗಿಬಿಡುತ್ತೆ, ಆಮೇಲೆ ಎಳೆಯೋಕ್ಕಾಗಲ್ಲ. ಎರಡು ಒಟ್ಟಿಗೆ ಒಂದು ಹಿಂದೆ ಮುಂದೆ ಆಗೋ ಚಾನ್ಸ್ ಇರುತ್ತೆ, ಎರಡು ಒಟ್ಟಿಗೆ ಬರಬೇಕು. ಅದಕ್ಕೋಸ್ಕರ ನೀವೇನು ಮಾಡಿ, ಎರಡೂ ಒಟ್ಟಿಗೆ ಇಟ್ಕೊಂಡು ಇವಾಗ ಎಳೀರಿ. ಅದು ತುದಿದಿನ ಗಂಟು ಥರ ಕಡ್ಡಿ ಥರ ಮಾಡ್ಕೊಳ್ಳಿ. ಈ ರೀತಿ ಹಾಕ್ಬಿಟ್ಟು ನೀಟಾಗಿ ಎರಡು ಕಡೆನೂ ಹಾಕಿ, ಅದು ನೀಟಾಗಿ ಕಡ್ಡಿ ಥರ ತುದೀಲಿ ಒಂಚೂರು ಇದು ಮಾಡಿಕೊಂಡು ಎರಡು ಒಟ್ಟಿಗೆ ಹಾಕಿ ಎಳೀರಿ, ಬರುತ್ತೆ. ಅದು ಒಂದು ಎರಡು ಮೂರನ್ನ ಹಾಕಿ ಎಳೆದು ಎಳೆದು ಟ್ರೈ ಮಾಡಿ, ಅವಾಗ ನಿಮಗೊಂದು ಗ್ರಿಪ್ ಸಿಗುತ್ತೆ. ನೋಡಿ ಬಂತು. ಏನಿಲ್ಲ, ಈ ರೀತಿ ಹಾಕಿ ಎಳೆದ್ರೆ ಬಂದ್ಬಿಡುತ್ತೆ ಅದು. ಆದರೆ ನೀವೊಂದು ಒಂದು ಸಲ ಎರಡು ಬಿಚ್ಚಿ ಬಿಚ್ಚಿ ಹಾಕಿ ಹಾಕಿ ಟ್ರೈ ಮಾಡಿ, ಆವಾಗ ನಿಮಗೆ ಪ್ರಾಕ್ಟೀಸ್ ಆಗುತ್ತೆ, ಓಕೆನಾ. ಈಗ ಇದು ಅಟ್ಯಾಚ್ ಮಾಡಿದ್ಮೇಲೆ ಜಿಪ್ಪ ರನ್ನರ್ ಹಾಕಿದ್ಮೇಲೆ ಈ ಥರ ರಫ್ ಮಾಡ್ಕೊಂಬಿಡಿ. ರಫ್ ಮಾಡಿಬಿಟ್ರೆ ಆವಾಗ ನಮಗೆ ಜಿಪ್ಪು ಈಚೆ ಬರೋಲ್ಲ, ಓಕೆನಾ, ರನ್ನರ್ ಈಚೆ ಬರೋಲ್ಲ. ಇವಾಗ ಇದನ್ನು ಉಲ್ಟಾ ತಿರುಗಿಸ್ಕೊಳ್ಳಿ.
ಈ ಕಡೆ ಒಂದು ಕಡೆ ಸ್ಟಿಚ್ ಮಾಡಿಬಿಡ್ಬೇಕು, ಅದು ಓಪನ್ ಆಗಬಾರ್ದು. ಈಗ ಇದನ್ನು ಉಲ್ಟಾ ತಿರುಗಿಸ್ಕೋಬೇಕು. ಆವಾಗೇನಾಗುತ್ತೆ, ಜಿಪ್ ಹಾಗೇ ಇರುತ್ತೆ, ನಮಗೆ ಉಲ್ಟಾ ಬರುತ್ತೆ. ಓಕೆನಾ? ಈಗ ಉಲ್ಟಾ ಬಂದಮೇಲೆ ಸೀದಾ ನೀಟಾಗಿ ಮಧ್ಯದಲ್ಲಿ ರನ್ನರ್ನ ಬಿಟ್ಬಿಟ್ಟು ಆ ಕಡೆ ಈ ಕಡೆ ಸ್ಟಿಚ್ ಹಾಕೋಬೇಕು. ನಿಮಗೇನಾದರೂ ಅದು ಮೇಲೆ ಕೆಳಗೆ ಆಗುತ್ತಾ ಅನ್ನೋದಾದರೆ ಒಂದು ಪಿನ್ ಹಾಕ್ಕೊಳ್ಳಿ. ಪಿನ್ ಹಾಕ್ಕೊಂಡು ನೀಟಾಗಿ ಸ್ಟಿಚ್ ಮಾಡಿ. ಆಮೇಲೆ ಇಲ್ಲಿ ಮೂಲೆಯಲ್ಲಿ ಬಂದ್ಬಿಟ್ಟು ಒಂದೊಂದು ಇಂಚ್ಗೆ ಆ ಕಡೆಯಿಂದ ಒಂದು ಇಂಚು, ಈ ಕಡೆ ಒಂದು ಇಂಚು ಮಾರ್ಕ್ ಮಾಡಿಕೊಂಡು ಅದನ್ನ ಕಟ್ ಮಾಡ್ಕೊಳ್ಳಿ. ಎರಡು ಕಡೆಯೂ ಅಷ್ಟೇ. ಇಲ್ಲಿ ನಾನು ಮಾರ್ಕ್ ತೋರಿಸ್ತೀನಲ್ಲ ಆ ಥರ ಮೇಲ್ಗಡೆ ಒಂದು ಇಂಚು, ಅಗಲ ಅಗಲ ಒಂದು ಇಂಚು, ಉದ್ದ ಒಂದು ಇಂಚು ಕಟ್ ಮಾಡಿ ಈ ಥರ ಮಾರ್ಕ್ ಮಾಡಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡ್ಕೋಬೇಕು. ಎರಡು ಕಡೆನೂ ಹಾಗೆ ಮಾಡ್ಕೋಬೇಕು. ಈ ಕಡೆನೂ ಸೇಮ್ ಒಂದು ಇಂಚು ಮಾರ್ಕ್ ಮಾಡಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಹೀಗೆ ಕಟ್ ಮಾಡಿ ಸ್ಟಿಚ್ ಮಾಡಬೇಕಾಗುತ್ತೆ. ಇವಾಗ ಇವಾಗ ಸೈಡಲ್ಲಿ ಆ ಎರಡು ಕಡೆಯೂ ಸ್ಟಿಚ್ ಮಾಡ್ಕೊಂಬಿಡ್ಬೇಕು ನೀಟಾಗಿ. ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ, ಆವಾಗ ನೀಟಾಗಿರುತ್ತೆ. ಇಲ್ಲಾಂದರೆ ಸ್ಟಿಚ್ ಬಿಚ್ಕೊಂಡ್ರೆ ಮತ್ತೆ ಸ್ಟಿಚ್ ಹಾಕಬೇಕಾಗುತ್ತೆ. ಅದಕ್ಕೆ ಡಬಲ್ ಸ್ಟಿಚ್ ಹಾಕಿದ್ರೆ ಸ್ಟಿಫಾಗಿರುತ್ತೆ. ಓಕೆನಾ? ನೀಟಾಗಿ ಈ ರೀತಿ ಆದಮೇಲೆ ಇವಾಗ ಆ ಮೂಲೆಯಲ್ಲಿ ನಾವು ಕಟ್ ಮಾಡಿರೋದನ್ನು ಅಟ್ಯಾಚ್ ಮಾಡ್ಕೋಬೇಕು. ನೀಟಾಗಿ ನಾನು ಹೇಳ್ದಾಗೆ ಡಬಲ್ ಸ್ಟಿಚ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೋಬೇಕು ಈ ರೀತಿ. ಇದಾದಮೇಲೆ ನಾನು ಹೇಳ್ದಂಗೆ ಅದು ಕಟ್ ಮಾಡಿರ್ತೀವಲ್ಲ, ಅದನ್ನು ಈ ರೀತಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿ ತೆಗೆದುಬಿಟ್ಟು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಅದು ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಂಬಿಡಿ. ಅದು ಕರೆಕ್ಟಾಗಿ ಮದ್ದಿದ್ದು ಆ ಸ್ಟಿಚ್ ಮಾಡಿರ್ತೀವಲ್ಲ ಎರಡು ಜೊ ಜಾಯಿಂಟ್ ಆಗಬೇಕು. ಆ ರೀತಿ ಮಾಡಿಕೊಂಡು ಈಗ ಹಿಂಗಿಂಗೆ ಒಂದು ಸ್ಟಿಚ್ ಹಾಕಿ ಅಡ್ಡಡ್ಡವಾಗಿ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಅಲ್ಲಿ ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ಇದು ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಒಂದು ನೀವು ನೋಡಿ ಮಾಡಿ ಹೊಲಿದ್ರೆ ಇನ್ನೊಂದು ಹೊಲಿಗೆ ಈಸಿ ಆಗುತ್ತೆ. ಓಕೆನಾ? ಫಸ್ಟು ನೋಡಿದಾಗ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಒಂದು ನೀವು ಒಂದು ಬ್ಯಾ ಒಂದು ಬ್ಯಾಗ್ನ ಹೊಲಿದ್ರೆ ಅವಾಗ ನಿಮಗೆ ಒಂದು ಐಡಿಯಾ ಬರುತ್ತೆ, ಓ ಇಷ್ಟೇನಾ ಇದು ಹೊಲಿಬೋದು ಅಂತ. ಓಕೆನಾ? ಅಷ್ಟೇ ಇದು ಒಂದು ಹೊಲ್ದಾಗ ಸುಮಾರಾಗಿ ಗೊತ್ತಾಗುತ್ತೆ. ಎರಡು ಮೂರು ನಾಲ್ಕು ಹಂಗೆ ಹೊಲಿತಾ ಇದ್ದರೆ ನಿಮಗೊಂದು ಐಡಿಯಾ ಬರುತ್ತೆ. ಓಕೆನಾ? ಹೀಗೆ ರೆಡಿ ಆಯಿತು ನೋಡಿ. ಇವಾಗ ಇದನ್ನು ಜಿಪ್ಪನ್ನ ಓಪನ್ ಮಾಡಿ ತೆಗೆದು ಉಲ್ಟಾ ತಿರುಗಿಸ್ಬೇಕು. ನಮಗೆ ಬ್ಯಾಗು ರೆಡಿಯಾಗಿದೆ. ಬ್ಯಾ ಟ್ಯಾಗು ಒಳಗಡೆನೇ ಅಟ್ಯಾಚ್ ಮಾಡಿದ್ದೀವಿ, ಇನ್ ಔಟ್ ಮಾಡಿದ್ದೀವಿ. ಒಂಚೂರು ಮೇಲ್ಗಡೆ ಸ್ಟಿಚಿಂಗ್ ಕಾಣಿಸಲ್ಲ, ಒಂದು ಫಿನಿಶಿಂಗ್ ನೀಟಾಗಿ ಬರುತ್ತೆ. ಓಕೆನಾ? ಆ ಕಡೆ ಮೂಲೆ ಈ ಕಡೆ ಮೂಲೆ ನೀಟಾಗಿ ಬರುತ್ತೆ. ಒಂಚೂರು ಆ ಕಡೆ ಈ ಕಡೆ ಇದಾಗಲ್ಲ. ಕ್ಯಾನ್ವಾಸ್ ಹಾಕಿರೋದ್ರಿಂದ ಸ್ಟಿಪ್ಪಾಗಿ ಕೂತ್ಕೊಳ್ಳುತ್ತೆ. ಓಕೆನಾ? ಈ ರೀತಿ ನೀವು ಈ ಥರ ಮಾಡಿ ಅಂತ ಒಂದು ಹೇಳ್ತೀನಿ. ಇದು ಮೋಟಿವೇಶನ್ ಅಂತಲೇ ತಿಳ್ಕೊಬೋದು ನೀವು. ಯಾಕೆಂದರೆ ಈ ಥರ ಸೇಲ್ ಮಾಡಬೇಕು ಅಂದರೆ ಈ ಥರ ಸ್ಟಿಚ್ ಮಾಡಿ ಮಾಡಿದ್ರೇ ಆಗೋದು. ಸುಮ್ಮನೆ ಮನೇಲಿ ಕೂತ್ಕೊಂಡು ಏನೂ ಮಾಡೋಕ್ಕಾಗಲ್ಲ ಅಂದರೆ ಆಗಲ್ಲ. ಇವಾಗ ಟೈಲರಿಂಗ್ ಗೊತ್ತಿರುತ್ತೆ, ಆದರೆ ಬಿಸ್ನೆಸ್ ಬರ್ತಾ ಇರಲ್ಲ. ಇವಾಗ ಬ್ಲೌಸ್ ಬರಲ್ಲ ಅಂತ ಕೂತ್ಕೊಳ್ಳೋ ಬದಲು ಈ ಥರ ಬ್ಯಾಗ್ಗಳನ್ನ ರೆಡಿ ಮಾಡಿ. ಇವಾಗೆಲ್ಲ ಬಿ ಇದನ್ನೇ ಎಷ್ಟೋ ಜನ ಬಿ ಇದಕ್ಕೆ ಏನು ಗಿಫ್ಟ್ ಪರ್ಪಸ್ಸಿಗೆ ತೊಗೋತಾರೆ, ಓಕೆನಾ? ಆದರೆ ನೀವು ರೆಡಿ ಮಾಡಿ ಎಲ್ರಿಗೂ ಪಬ್ಲಿಕ್ ಆಗೋ ಥರ ಮಾಡಬೇಕು. ಆ ಥರ ಮಾಡಿದಾಗ ತೊಗೋತಾರೆ. ಇವಾಗ ನಾನು ಅದಕ್ಕೇ ಮಾ ತೋರಿಸ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಎಷ್ಟು ಬ್ಯಾಗ್ ಹೊಲಿತೀನಿ ಅಂತ. ಈಗ ಸ್ವಲ್ಪ ಬ್ಲೌಸ್ಗಳಿರೋದ್ರಿಂದ ಹೊಲಿಯೋಕ್ಕಾಗ್ತಾಯಿಲ್ಲ ನೋಡಿ. ಇದೆಲ್ಲ ಹೊಲ್ದಿರೋದ್ರಿಂದ ಇದೇ ಥರನೇ ಒಂದೇ ಅಳತೆಯಲ್ಲೇ ಹೊಲ್ದಿರೋದು. ಅದೊಂದು ಮಾತ್ರ ಚಿಕ್ಕದಾಯಿತು, ಯಾಕೆಂದರೆ ಅದು ಸ್ವಲ್ಪ ಕಮ್ಮಿ ಇದೆ ಬಟ್ಟೆ ಅದಕ್ಕೆ, ಓಕೆನಾ? Thank you for watching friends.